ನಮಸ್ತೆ ಎಲ್ರಿಗೂ, welcome to R K gallery. Usually periods ಆದಾಗ ಸ್ಮೆಲ್ ಯಾಕೆ ಬರುತ್ತೆ ಹೇಳಿ? ಯಾರಿಗಾದ್ರೂ ಗೊತ್ತಾ ಯಾಕೆ ಬರುತ್ತೆ ಅಂತ? ನೀವೇನು ಅಂದ್ಕೊಂಡಿರ್ತೀರ ಅಂತಂದರೆ, ಬಾಡಿಲಿರೋ ಕೆಟ್ಟ ರಕ್ತ ಹೊರಗೆ ಹೋಗ್ತಾ ಇದೆ, ಸೊ ಅದಕ್ಕೋಸ್ಕರ ಸ್ಮೆಲ್ ಬರ್ತಾ ಇದೆ ಅಂತ ಯೂಶ್ವಲಾಗಿ ಎಲ್ಲ ಹೆಣ್ಮಕ್ಳು ಕೂಡ ಇದನ್ನೇ ತಿಳ್ಕೊಂಡಿರ್ತಾರೆ. ಆದರೆ ಅದು ತಪ್ಪು. ಏನಕ್ಕೆ ಬ್ಯಾಡ್ ಸ್ಮೆಲ್ ಬರುತ್ತೆ, ಕೆಟ್ಟ ಸ್ಮೆಲ್ ಏನಕ್ಕೆ ಬರುತ್ತೆ, ಯಾವುದರಿಂದ ಬರುತ್ತೆ ಅಂತಂದರೆ, ನಾವು ಯೂಸ್ ಮಾಡೋದು ಸ್ಯಾನಿಟರಿ ಪ್ಯಾಡ್ಸ್. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಯೂಸ್ ಮಾಡ್ತಿರೋದು ಅದೇನೆ. ಸಾಮಾನ್ಯವಾಗಿ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ನೋಡಿರ್ತೀವಿ, ಅದರ ಮೇಲೆ ಸ್ವಲ್ಪ ಬ್ಲಡ್ ಕಲರ್ಸ್ ಎಲ್ಲ ಹಾಕಿಬಿಟ್ಟು ಪ್ಯಾಡ್ ಹೆಂಗೆ ಹೀರ್ಕೊಳ್ಳುತ್ತೆ ನಮ್ಮ ಬ್ಲಡ್ಡನ್ನು, ನಮ್ಮ ಬಾಡಿಯಿಂದ ಬ್ಲಡ್ ಬಂದರೆ ಅದು ಹೆಂಗೆ ಹೀರ್ಕೊಳ್ಳುತ್ತೆ, ಅದು ಎಷ್ಟು ಸಾಫ್ಟಾಗಿರುತ್ತೆ, ಸಾಫ್ಟ್ ಟೆಕ್ಚರಲ್ಲಿರುತ್ತೆ ಅಂತ ತೋರಿಸ್ತಾರೆ ಅಡ್ವರ್ಟೈಸ್ಮೆಂಟಲ್ಲಿ. ನಾವು ಅದನ್ನೆಲ್ಲ ನೋಡಿಬಿಟ್ಟು ವಾವ್ ತುಂಬ ಚೆನ್ನಾಗಿದೆ, ಸೊ ನಮಗೂ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡು ನಾವು ಅದನ್ನು ತೊಗೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಾರ್ ಟೈರ್ನಲ್ಲಿ ಇರುವಂಥ ಸ್ಟೈರಿನ್ ಮತ್ತು ಡೈಆಕ್ಸೈಡ್ ಈ ಥರದ್ದು ಹಲವಾರು ಕೆಮಿಕಲ್ಸ್ನ ಪ್ಯಾಡ್ನಲ್ಲಿ ಹಾಕಿ ಯೂಸ್ ಮಾಡ್ತಾ ಇದ್ದಾರೆ. ಪ್ಯಾಡ್ನ ಮೀನ್ಸ್ ಪ್ಯಾಡ್ನ ತಯಾರಿಸ್ತಾ ಇದ್ದಾರೆ. ಆ ಕೆಮಿಕಲ್ ಯೂಸ್ ಮಾಡಿ ತಯಾರಿಸಿರುವಂಥ ಪ್ಯಾಡನ್ನ ನಾವು ಕೂಡ ಯೂಸ್ ಮಾಡ್ತೀವಿ. ಸೊ ಅದರಿಂದ ಏನಾಗ್ತಿದೆ, ಬ್ಯಾಡ್ ಸ್ಮೆಲ್, ಕೆಟ್ಟ ಸ್ಮೆಲ್ ನಮ್ಮ ಬಾಡಿಯಿಂದ ಬರ್ತಾ ಇದೆ. ನಾರ್ಮಲ್ಲಾಗಿ ಪೀರಿಯಡ್ಸ್ ಹೆಣ್ಮಕ್ಳು ಸ್ಟಾರ್ಟ್ ಆಗೋದು ಹತ್ತರಿಂದ ಹದಿನೈದು ವರ್ಷದ ಮಗುಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಲ್ಲಿಂದ ನಲವತ್ತೈದರಿಂದ ನಲವತ್ತೈದು ಐವತ್ತು ವರ್ಷದ ಒಳಗೆ ಎಂಡ್ ಆಗುತ್ತೆ. ನೈಂಟಿ ಪರ್ಸೆಂಟ್ ಜನ ಪ್ಯಾಡ್ಸ್ನೇ ಯೂಸ್ ಮಾಡ್ತಾಯಿರೋದು. ಸೊ ನಾವು ಈ ಸೈಕಲ್ನ ನೀವು ಲೆಕ್ಕ ಹಾಕ್ಕೊಳ್ಳಿ, ಹತ್ತು ವರ್ಷದಿಂದ ನಲವತ್ತೈದು ವರ್ಷದೊಳಗೆ ಅಂತಂದರೆ ನಾವು ಎಷ್ಟು ಸೈಕಲ್ಸ್ ಬರುತ್ತೆ ನಮಗೆ, ನಾವು ಎಷ್ಟು ಪ್ಯಾಡನ್ನ ಯೂಸ್ ಮಾಡ್ತೀವಿ, ನಮ್ಮ ಅದರಿಂದ ಕೆಮಿಕಲ್ ನಮ್ಮ ಬಾಡಿ ಒಳಗಡೆ ಎಷ್ಟು ಹೋಗಿ ನಮ್ಮ ಬಾಡಿ ಹಾಳಾಗ್ತಾ ಇದೆ ಅಂತ ಯೋಚನೆ ಮಾಡಿ. ನಮಗೆ ನಲವತ್ತು ವರ್ಷ ಆಯಿತು ಅಂತಂದರೆ ನಮಗೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ. ನೈಂಟಿ ಪರ್ಸೆಂಟ್ ಗರ್ಭಕೋಶದ ತೊಂದರೆನೇ ತುಂಬ ಹೆಚ್ಚಾಗಿ ಕಾಣುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಒಂದೇ ಕಾಯಿಲೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬರಿಗೆ ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಒಬ್ಬರಿಗೆ ಗರ್ಭಕೋಶದ ತೊಂದರೆ ಆಗ್ಬೋದು, ಒಬ್ಬರಿಗೆ ಗರ್ಭಕೋಶದ್ದು ಕ್ಯಾನ್ಸರ್ ಕೂಡ ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ಇದಿಷ್ಟು ನಮ್ಮ ಬಾಡಿಗೆ ಇನ್ಫೆಕ್ಷನ್ನು, ಬಾಡಿಗೆ ತೊಂದರೆ ಆಗೋದಾದರೆ, ಇನ್ನು ಪರಿಸರಕ್ಕೆ ಎಷ್ಟು ತೊಂದರೆ ಅಂದರೆ, ಇದರಿಂದ ಒಂದು ಪ್ಯಾಡ್ ಯೂಸ್ ಮಾಡಿ ನೀವು ಬಿಸಾಕ್ತೀರ ಅಂತಂದರೆ ಅದು ಯಾವ ಕಾರಣಕ್ಕೂ ಕೊಳೆಯಲ್ಲ. ನಾನು ಹೇಳೋದನ್ನು ಕೇಳಿದರೆ ತುಂಬ ಅಂದರೆ ತುಂಬ ಆಶ್ಚರ್ಯ ಆಗ್ಬೋದು. ಒಂದು ಸ್ಯಾನಿಟರಿ ಪ್ಯಾಡು ಎಂಟು ನೂರು ವರ್ಷಗಳ ಕಾಲ ಕೊಳೆಯೋದಿಲ್ಲ, ಅದು ಹಾಗೇ ಇರುತ್ತೆ. ನೀವು ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡಿ, ಒಂದು ಕಡೆ ಹಾಕಿ ನೋಡಿ ಸ್ಯಾನಿಟರಿ ಪ್ಯಾಡನ್ನ, ಅದು ಯಾವ ಕಾರಣಕ್ಕೂ ಕೊಳೆಯಲ್ಲ. ಒಂದು ಸೆವೆಂಟಿ ಪರ್ಸೆಂಟ್ ಜನಗಳು ಈಗೀಗ ಏನು ಮಾಡ್ತಿದ್ದಾರೆ ಅಂದರೆ ಅದನ್ನು ಸುಟ್ಟಾಕ್ತಾರೆ, ಯೂಸ್ ಮಾಡಿದ ತಕ್ಷಣ ಅದನ್ನು ಸುಡ್ತಾರೆ.
ಇದಿಷ್ಟು ಕೂಡ ಕೆಟ್ಟ ಪರಿಣಾಮ ಸ್ಯಾನಿಟರಿ ಪ್ಯಾಡ್ನಿಂದ ನಮಗೆಲ್ಲ ಆಗ್ತಾ ಇರೋದು. ಇದಕ್ಕೆಲ್ಲ ಬೆಸ್ಟ್ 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 ಸೊಲ್ಯೂಷನ್ ಅಂದರೆ menstrual cup. Menstrual cup is the one of the best ಅಂದರೆ ಬೆಸ್ಟ್ ಯೂಸ್ ಮಾಡೋದಕ್ಕೆ ಎಲ್ಲರಿಗೂ ಕೂಡ ಹೌದು. ಈಗ ಸ್ಟಾರ್ಟ್ ಹದಿಮೂರು ಹನ್ನೆರಡು ವರ್ಷದ ಮಗು ಆಗಿದೆ ಅಂತಂದರೆ ಅವರಿಂದ ಕೂಡ ಫಾರ್ಟಿ ಫೈವ್ ಪ್ಲಸ್ ಏಜ್ವರೆಗೂ ಕೂಡ ತುಂಬ ಅಂದರೆ ತುಂಬ ಬೆಸ್ಟ್ ರಿಸಲ್ಟ್ನ ಕೊಡುತ್ತೆ. ಅದು ಒಂದು ಸಲ ನೀವು ಬೈ ಮಾಡಿದ್ರೆ ಸಾಕು. ಅದು ಸ್ವಲ್ಪ ಕಾಸ್ಟ್ಲಿ ಇರೋದೇ ನೀವು ತೊಗೋಬೇಕು, ಯಾಕಂದರೆ ಕಮ್ಮಿ ರೇಟಿನ ತೊಗೊಂಬಿಟ್ರೆ ಅದರಲ್ಲಿ ಲೀಕೇಜ್ ಆಗೋ ಪ್ರಾಬ್ಲಮ್ಸ್ ಆ ಥರದ್ದು ಏನಾದರೂ ಇದ್ದು ಇರುತ್ತೆ. ಕೆಲವು ಎಲ್ಲದೂ ಹೇಳೋಕ್ಕಾಗಲ್ಲ, ಕೆಲವೊಂದು ಕಡೆ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನೀವು ಒಂದು ಸರಿ ಅದನ್ನು ಮಿನಿಮಮ್ ಅಂತ ಅಂದರೆ ಅದು ಒಂದು ಒನ್ ತೌಸಂಡ್ ರುಪಿ ಒಳಗಡೆನೇ ನಿಮಗೆ ಸಿಕ್ಬಿಡುತ್ತೆ. ಅದನ್ನು ಒಂದು ಸಲ ನೀವು ತೊಗೊಂಡ್ರೆ ಲೈಫ್ ಟೈಮ್ ಯೂಸ್ ಮಾಡ್ಬೋದು. ಅದನ್ನು ಯ ನೀವು ಎಸೆಯೋ ಹಂಗಿರಲ್ಲ, ಇದು ಹಾಳಾಯಿತು ಅಂತ ಬಿಸಾಕಬೇಕು ಅನ್ನೋ ಚಿಂತೆ ಕೂಡ ಇರಲ್ಲ, ಮತ್ತೊಂದು ತೊಗೋಬೇಕು ಮಗದೊಂದು ತೊಗೋಬೇಕು ಅನ್ನೋದೇ ಇರಲ್ಲ. ಒಂದು ಸಲ ನೀವು ತೊಗೊಂಡ್ರೆ ಲೈಫ್ ಟೈಮ್ ಯೂಸ್ ಮಾಡ್ಬೋದು. ಇದರಿಂದ ಯಾವ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ ನಮ್ಮ ಬಾಡಿಗೆ. ಮತ್ತು ಯೂಸ್ ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ಸ್ಟಾರ್ಟಿಂಗ್ ತೊಗೊಂಡವ್ರಿಗೆ ಸ್ವಲ್ಪ ಮುಜುಗರ ಅನಿಸುತ್ತೆ, ಅದನ್ನು ಹೆಂಗೆ ಇನ್ಸರ್ಟ್ ಮಾಡ್ಕೋಬೇಕಪ್ಪ ನಮ್ಮ ಬಾಡಿಗೆ ಅಯ್ಯೋ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಪ್ಯಾಡ್ಸಿಗೆ ಹೋಲಿಸ್ಕೊಂಡ್ರೆ ಇದು ತುಂಬಾ ತುಂಬ ಬೆಟರ್. ಏನೂ ಅನ್ಸೋದಿಲ್ಲ. ಒಂದು ಎರಡು ಮೂರು ಸಲ ನಾವು ಇನ್ಸರ್ಟ್ ಮಾಡ್ಕೊಳ್ಳೋ ತನಕ ನಮ್ಗೆ ಒಂದು ಸಲ ಮುಜುಗರ ಅನಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಯಾವ ಲೀಕೇಜ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ ಅದರಲ್ಲಿ. ನಾವು ಅದನ್ನು ವೇರ್ ಮಾಡಿಬಿಟ್ಟು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಅಯ್ಯೋ ಡ್ರೆಸ್ ನನ್ಗೆ ಹಂಗಾಯ್ತು, ಡ್ರೆಸ್ ಕಲೆ ಆಯಿತು ಅನ್ನೋ ಟೆನ್ಷನ್ ಇರೋದೇ ಇಲ್ಲ. ಹೆಂಗೆ ಬೇಕಾದರೂ ಇರ್ಬೋದು ನಾವು, ಯಾವ ಲೀಕೇಜ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ ಅದರಲ್ಲಿ. ನಮ್ಮ ಬಾಡಿಗಾಗಲಿ ಯಾವುದೇ ಥರ ತೊಂದರೆ ಅದರಿಂದ ಆಗೋದಿಲ್ಲ, ಯಾವ ಕೆಮಿಕಲ್ಸ್ ಕೂಡ ಯೂಸ್ ಮಾಡಿರಲ್ಲ ಅದರಲ್ಲಿ. ಸೊ ಹಂಗಾಗಿ ಮೆನಿಸ್ಟ್ರಲ್ ಕಪ್ನ ಎಲ್ಲರೂ ಕೂಡ ದಯವಿಟ್ಟು ಯೂಸ್ ಮಾಡಿ. ಸ್ಯಾನಿಟರಿ ಪ್ಯಾಡನ್ನ ಯೂಸ್ ಮಾಡೋದನ್ನು ನಿಲ್ಲಿಸ್ಬಿಡಿ ದಯವಿಟ್ಟು. ಸ್ಟಾರ್ಟಿಂಗ್ ಬೈ ಮಾಡಿದವ್ರಿಗೆ, ಸ್ಟಾರ್ಟಿಂಗ್ ತೊಗೊಂಡವ್ರಿಗೆ ಅದನ್ನು ಹೆಂಗೆ ಯೂಸ್ ಮಾಡಬೇಕು, ಅಯ್ಯೋ ಅದರಿಂದ ನಮ್ಮ ಬಾಡಿ ಒಳಗೆ ಹೋಗ್ಬಿಟ್ರೆ ಅದನ್ನು ತೆಗಿಯೋದು ಹೆಂಗಪ್ಪ ದೇವ್ರೇ ಅಂತ ಎಲ್ಲ ತುಂಬಾ ತುಂಬ ಭಯ ಇರುತ್ತೆ. ಇನ್ಸ್ಟ್ರಕ್ಷನ್ಸ್ ವೀಡಿಯೋಸ್ ಇರುತ್ತೆ, ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಯಾವ ಮುಜುಗರನೂ ಪಡ್ಕೋಬೇಡಿ. ಎಲ್ಲದಕ್ಕಿಂತ ನಮ್ಮ ಹೆಲ್ತ್ ತುಂಬ ಮುಖ್ಯ, ಮುಜುಗರ ಪಡ್ಕೋಬೇಡಿ. ಅದನ್ನು ನೋಡ್ಕೊಂಬಿಟ್ಟು ನೀವು ಇನ್ಸರ್ಟ್ ಮಾಡ್ಕೊಳ್ಳೋದು ಮತ್ತು ಅದನ್ನು ತೆಗಿಯೋದು ದಯವಿಟ್ಟು ಕಲೀರಿ ಎಲ್ಲರೂ ಕೂಡ. ನಿಮ್ಗೆ ಅಷ್ಟೊಂದು ತುಂಬಾ ಡೌಟ್ಸ್ ಇದ್ದರೆ ನೀವು ರೆಗ್ಯುಲರಾಗಿ ಹೋಗೋ ಡಾಕ್ಟರ್ಸ್ನ ರೆಫರ್ ಮಾಡಿ. ಅವರು ಕೂಡ ಅದನ್ನೇ ಹೇಳ್ತಾರೆ, ಮೆನ್ಸ್ಟ್ರುಯಲ್ ಕಪ್ಪೇ ಯೂಸ್ ಮಾಡಿ ಅಂತ ಹೇಳ್ತಾರೆ. ಯಾವ ತೊಂದರೆ ಕೂಡ ಆಗೋದಿಲ್ಲ ಅದರಲ್ಲಿ. Thank you for watching. Please ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿರಿ, ಎಲ್ಲರೂ ತಿಳ್ಕೊಳ್ಳಿ.